ವೇಗವಾಗಿ ಹೇಳಿದ್ದು ನಮಗೆ ತುಂಬ ಸಂತೋಷವಾಗಿದೆ. ಹಾಗಾಗಿ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ಶ್ರೀ ಪಿ ಜೆ ರಾಘವೇಂದ್ರ, ವಕೀಲರು, ಅಜೆಂಟನಹಳ್ಳಿ ಕಮಿಟಿ ಸದಸ್ಯರು, ಮೈಸೂರು ಇವರಿಂದ ಒಂದೆರಡು ಕನ್ನಡ.
ನಮ್ಮ ಮಾತು ದಿನ ಕೇಳ್ತೀರಲ್ವಾ? ನೋಡಿ, ವಚನದ ಮಹತ್ವದ ಬಗ್ಗೆ ಹೇಳಿದ್ರು, ವಚನದ ಶಕ್ತಿ ಬಗ್ಗೆ. ವಚನದ ಶಕ್ತಿ ಇದೆಯಲ್ಲ, ಅದ್ರ ಏನು ಅನ್ನೋದಕ್ಕೆ ಒಂದು ಉದಾಹರಣೆ ಕೇಳ್ತೀನಿ. ನೀವು ಬೆಂಗಳೂರು ನೋಡಿದಿರಲ್ವಾ? ಹೈಕೋರ್ಟ್ ಬಿಲ್ಡಿಂಗ್ ನೋಡಿದ್ದೀರಾ? ಹೈಕೋರ್ಟ್ ಒಳಗಡೆ ಹೋಗಿದ್ದೀರಾ? ಹೈಕೋರ್ಟ್ ಜಡ್ಜ್ ನೋಡಿದ್ದೀರಾ? ಇಲ್ಲ. ನೋಡಿ, ಇವತ್ತು ಅವರೇ ಗದಗದಿಂದ ಎಷ್ಟು ಕಿಲೋಮೀಟರ್ ದೂರ, ನೂರಾರು ಕಿಲೋಮೀಟರ್ ದೂರದಿಂದ ನಿಮ್ಮನ್ನು ನೋಡೋದಕ್ಕೆ ಅಂತ ಇಲ್ಲಿಗೆ ಬಂದಿದ್ದಾರೆ. ಇದಕ್ಕೆ ಕಾರಣ ವಚನ.
ಬಸವಣ್ಣನವರು.
ನೋಡಿ, ಇದೇ ವಚನದ ಶಕ್ತಿ, ಗೊತ್ತಾಯ್ತಲ್ವಾ? ಇಂಥ ವಚನ ಇವತ್ತು ನಿಮ್ಮ ವಿದ್ಯಾರ್ಥಿನಿ ನಿಮ್ಮನ್ನೇ ಹುಡ್ಕೊಂಡು ಬಂದಿದೆ. ಅದಕ್ಕೆ ಕಾರಣ ನಮ್ಮ ವಚನ ಕುಮಾರ್ ಅವರು. ಅದಕ್ಕೆ ಎಲ್ರಿಗೂ ಕೂಡ ಧನ್ಯವಾದ.
ಸಂಕ್ಷಿಪ್ತದೊಳು ಸಂಕ್ಷಿಪ್ತ.
Thank you sir, thank you, ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮುಕ್ ಅಧ್ಯಕ್ಷತೆಯನ್ನು ವಹಿಸಿದಂತಹ ಡಾಕ್ಟರ್ ವಚನ
ಕೊನೆ.
ಕಾರ್ಯಕ್ರಮದ ಉಪಸ್ಥಿತಿಯನ್ನು ವಹಿಸಿದಂತಹ ಶ್ರೀಮತಿ ಮಲ್ಲಮ್ಮ ಶಿವಪ್ರಸಾದ್, ಕೇಂದ್ರೀಯ ಸಂಚಾಲಕರು, ಶರಣು ವಿಶ್ವವಚನ ಫೌಂಡೇಶನ್ ಇವರಿಂದ ಎರಡು ಧನ್ಯವಾದಗಳು.
ನಮಸ್ಕಾರ ಸರ್. ನಮಸ್ತೆ. ವೇದಿಕೆ ಮೇಲಿರುವಂಥ ಎಲ್ಲರಿಗೂ ನಮಸ್ಕಾರಗಳು. ನಾನು ಸಾಕಷ್ಟು ಸಲ ನಿಮ್ಮ ಹತ್ರ ಬಂದಿದ್ದೀನಿ. ಇವತ್ತು ಈ ಪುಸ್ತಕದ್ದು ಒಂದೇ ಒಂದು ಮಾತನ್ನು ಹೇಳ್ಬಿಡ್ತೀನಿ. ಈ ಪುಸ್ತಕ ಕೊಡ್ತಾರೆ ನಿಮಗೆ, ಇದರಲ್ಲಿ ಫೋಟೋ ಇದೆ. ಇವರು ನನ್ನ ಅತ್ತೆ, ನಮ್ಮ ಮಾವ. ಇದು ಅವ್ರ ಮಗ, ಚಿಕ್ಕ ಮಗ. ಇವರು ಕೂಡ ತುಂಬ ವಚನಗಳನ್ನು ಬರೆದಿದ್ದಾರೆ. ಮತ್ತು ಹಿಂದಿನಲ್ಲಿ ಇದ್ದಂಥದ್ದನ್ನು ಕನ್ನಡಕ್ಕೆ ಅನುವಾದ ಮಾಡಿ ಈ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿರುವಂತಹ ಮಠ ಮಠಾಧೀಶರು ಅಂತ ಕರೀತಾರಲ್ಲ, ಸ್ವಾಮಿಗಳು ಅಂತೇಳಿ. ನಿಮ್ಮ ಮನೆಯಲ್ಲಿ ಮನೆ ದೇವರಿರುತ್ತೆ, ಅದಕ್ಕೆ ಸ್ವಾಮಿಗಳಿರ್ತಾರೆ ತಾನೆ. ಅಂಥವರಿಂದನೂ ಕೂಡ ಕನ್ನಡಕ್ಕೆ ಅನುವಾದ ಮಾಡಿ ಈ ಬಸವಣ್ಣನವರ ವಚನಗಳನ್ನು ಹಿಂದಿಗೆ ಮಾಡಿ ಹಿಂದಿಯಿಂದ ಕನ್ನಡಕ್ಕೆ ಅನುವಾದಗಳನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ನಾನು ಇವರ ನೆರಳಿನಲ್ಲಿ ಬೆಳೆದಿರೋದ್ರಿಂದ ನನಗೆ ಇದ್ರ ಬಗ್ಗೆ ತುಂಬ ನಂಬಿಕೆ ಮತ್ತು ಆಸಕ್ತಿ. ನಾನು ಹೀಗೆ ಕೂಡ ಟೀಚರಾಗಿ ಕೆಲಸ ಮಾಡ್ತಾ ಇದ್ದೆ. ಇವರುಗಳ ಪರಿಚಯ ಆಯಿತು. ಸರ್ ಹೇಳ್ದ ಹಾಗೆ ನಮ್ಮ ಜೀವನವನ್ನು ನಾವು ಉತ್ತಮಪಡಿಸ್ಕೊಳ್ಬೇಕು ಅಂತಂದರೆ ಸಮಾಜಕ್ಕೆ ಒಳ್ಳೆ ಕೆಲಸನ ಮಾಡಬೇಕು.
ರಾಮಕೃಷ್ಣ ಆಶ್ರಮದ ಕಡೆಯಿಂದ ನಿಮ್ಮ ಹೆಸರು ಕೇಳಿ ಬಂತು ಈ ಶಾ ಆಶ್ರಮದ್ದು. ತಕ್ಷಣ ನಾನು ನಿಮ್ಮ ಹತ್ರ ಬಂದೆ, ನಿಮ್ಮನ್ನೆಲ್ಲ ಮಾತಾಡಿಸಿದೆ. ನೋಡಿ, ನನಗೆ ಇಷ್ಟೊಂದು ಜನ ಮಕ್ಕಳಿದ್ದಾರೆ, ಹೆಣ್ಮಕ್ಳಿಲ್ಲ ನನಗೆ, ನೀವೆಲ್ಲರೂ ಹೆಣ್ಮಕ್ಳು ಅಂತ ಭಾವಿಸ್ಕೊಂಡೆ. ಮತ್ತು ನನ್ನ ದೊಡ್ಡ ಮಗಳಿದ್ದಾಳಲ್ಲ, ಆಕೆ ನೋಡಿನೂ ಕೂಡ ನನಗೆ ತುಂಬ ಖುಷಿ ಆಯಿತು ಅಲ್ವಾ. ನನ್ನ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನೆಲ್ಲ ನಿಮ್ಗೆ ಮಾಡ್ತಾ ಇದ್ದೀನಿ. ಏಕೆಂದರೆ ನೀವು ದಷ್ಟಪುಷ್ಟವಾಗಿ ಆರೋಗ್ಯವಂತರಾಗಿ, ಜೊತೆಗೆ ನಿಮ್ಮ ಬುದ್ಧಿಗೆ ಈ ವಚನಗಳನ್ನು ಇಟ್ಕೊಂಡು ಇದನ್ನು ನೆಲೆಯಾಗಿ ಬೇಸಾಗಿ ಇಟ್ಕೊಂಡು ನೀವೇನಾಗಬೇಕು, ಉತ್ತಮ ಜೀವನವನ್ನು ಮುಂದೆ ನಡೆಸೋದಕ್ಕೆ ಸಹಾಯ ಆಗಬೇಕು. ನೀವು ಈಗಿನ್ನೂ ಚಿಕ್ಕವರು, ನೀವು ದೊಡ್ಡವರಾಗ್ತಾ ಆಗ್ತಾ ಆಗ್ತಾ ಇವುಗಳನ್ನೆಲ್ಲ ಜ್ಞಾಪಿಸ್ಕೊಂಡಾಗ ನಿಮಗೆ ಜೀವನ ಅಂದ್ರೇನು, ನಾವು ಯಾಕೆ ಒಳ್ಳೆಯದನ್ನೇ ಮಾಡಬೇಕು, ಯಾಕೆ ಸತ್ಯನೇ ಹೇಳಬೇಕು, ಇದರಿಂದ ಏನು ಉಪಯೋಗ ಆಗುತ್ತೆ, ಕೊಟ್ಟ ಮಾತನ್ನು ಯಾಕೆ ಉಳಿಸ್ಕೊಳ್ಬೇಕು, ಬರೀ ಮಾತಾಡಿದ್ರೆ ಮಾತಾಡಿದ್ದೇ ಒಂದು ವಚನ ಆಗಬೇಕು. ಅದು ಯಾವ ಭಾಷೆ ಪ್ರಮಾಣ ಅಥವಾ ನಾವು ಕೋರ್ಟಲ್ಲಿ ಹೋಗಿ ನಿಂತ್ಕೊಂಡು ನಾವು ಸತ್ಯವನ್ನೇ ಹೇಳುತ್ತೇನೆ ಅನ್ನೋದು ಅದು ಬೇರೆ ವಿಚಾರ. ಜೀವನದಲ್ಲಿ ಏನಾಗಬೇಕು, ಪ್ರತಿ ಒಂದು ನಡೆ ನುಡಿನಲ್ಲಿ ನಾನು ಏನು ಮಾತಾಡ್ತಾ ಇದ್ದೀನಿ ಅದನ್ನು ಅದೇ ರೀತಿಯಲ್ಲಿ ನಡ್ಕೊಂಡು ಹೋದಾಗ ಏನಾಗುತ್ತೆ, ದೇವರು ನಮಗೆ ಒಳ್ಳೆ ದಾರಿಗೆ ನಮ್ಮನ್ನು ಖಂಡಿತವಾಗ್ಲೂ ಕರ್ಕೊಂಡು ಹೋಗ್ತಾನೆ. ಅದ್ರಲ್ಲಿ ನನಗೂ ನಂಬಿಕೆ ಇದೆ. ನಾನು ಕೂಡ ಚಿಕ್ಕದ್ರಿಂದನೂ ಕೂಡ ನನಗೆ ಈ ರೀತಿ ಸಮಾಜದಲ್ಲಿ ಮಕ್ಕಳಿಗೆಲ್ಲ ಸಹಾಯ ಮಾಡುವಂಥದ್ದು ರೂಢಿಸ್ಕೊಂಡು ಬಂದ್ಬಿಟ್ಟೆ. ಅದು ಯಾಕೆ ಅಂತ ಗೊತ್ತಿಲ್ಲ, ನನ್ನ ರಕ್ತಗತವಾಗಿ ಅದೆಲ್ಲ ಮೊದಲಿಂದನೂ ಬಂದ್ಬಿಟ್ಟು. ನನಗೆ ಇಲ್ಲಿ ಇನ್ನೊಂದು ಏನು ವಿಶೇಷ ಅಂದರೆ ಚಂದ್ರು ಬಂದಿರೋದು. ನಾನು ಕೇಳಿದಾಗ ನಿಮಗೆಲ್ಲ ಒಳ್ಳೆ ಹಾಲನ್ನು ಕೊಡ್ತಾ ಇದ್ದಾರೆ ಅಲ್ವಾ, ತುಂಬ ಚೆನ್ನಾಗಿರೋ ಹಾಲನ್ನು ಕೊಡ್ತಾ ಇದ್ದಾರೆ. ಅದು ಕೂಡ ನನಗೆ ತುಂಬ ಸಂತೋಷ ಆಯಿತು. ಇವತ್ತಿನ ದಿವಸ ನೀವೆಲ್ಲರೂ ಇದ್ದೀರಾ, ಎಲ್ಲ ದೊಡ್ಡವ್ರ ಮಾತುಗಳನ್ನು ಕೇಳಿದ್ದೀರಾ, ಅನುಭವ ಮಾತುಗಳನ್ನು ಕೇಳಿದ್ದೀರಾ. ಇದನ್ನು ಕೊನೇ ತನಕ ಜ್ಞಾಪಕ ಇಟ್ಕೊಂಡು ಅದನ್ನು ಬರೆದಿಟ್ಕೊಂಡು ನೀವು ಅದರಂತೆ ನಡೆಯೋದಕ್ಕೆ ಪ್ರಯತ್ನವನ್ನು ಮಾಡಿ. ದಿನಕ್ಕೆ ಒಂದೇನಾದರೂ ಒಂದು ಒಳ್ಳೆ ಸಾಲು ಬರೀರಿ, ಒಂದು ಒಳ್ಳೆ ಸಾಲು, ಏನು ಒಳ್ಳೆಯದನ್ನು ಯಾವ್ದಾದ್ರು ಒಂದು ಒಳ್ಳೆಯದು ಬರೆದ್ಬಿಟ್ಟು ಅದ್ರ ಜೊತೆ ಒಂದು ವಚನವನ್ನು, ಒಂದು ವಚನದಲ್ಲಿ ಒಂದು ಪದವನ್ನು ನೀವು ರೂಢಿಸ್ಕೊತ ಹೋದರೆ ಏನಾಗತ್ತೆ, ಒಂದು ತಿಂಗಳು, ಒಂದು ವಾರ, ಒಂದು ವರ್ಷ, ಅರ್ಧ ವರ್ಷ, ಆರು ತಿಂಗಳು, ವರ್ಷ, ಎರಡು ವರ್ಷ, ಮೂರು ವರ್ಷ ಅಷ್ಟೊತ್ತಿಗೆ ನೋಡಿ ನಿಮ್ಮಲ್ಲೇ ಒಂದು ಏನು ಬೇರೆಯವ್ರನ್ನ ನಾನು ಹೇಗೆ ನೋಡಬೇಕು, ಮಾತಾಡಬೇಕು, ಹೇಗಿರಬೇಕು, ಈ ಇವ್ರ ಥರ ನಾನು ನಿಂತ್ಕೊಂಡು ಸ್ಕೂಲ್ಗಳಲ್ಲಿ ಹೇಗೆ ಮಾತಾಡ್ಬೋದು ಅನ್ನೋದನ್ನು, ಮತ್ತೇನಾದರೂ ಎಲ್ಲಾದರೂ ತಪ್ಪು ಕಂಡು ಬಂದರೆ ಅದನ್ನು ಖಂಡಿಸುವಂಥ ಪ್ರವೃತ್ತಿಯನ್ನು ನೀವು ಬೆಳೆಸ್ಕೊಳ್ಳೇಬೇಕು. ಈಗಿನ ವಾತಾವರಣದಲ್ಲಿ ತುಂಬ ವಿಭಿನ್ನವಾಗಿದೆ. ನೀವು ತಪ್ಪು ಕಂಡಾಗ ಅದನ್ನು ಗುರುತಿಸಿ, ತಪ್ಪು ತಪ್ಪು ತಪ್ಪನ್ನು ನೀವು ಗುರುತಿಸಿ ಅದನ್ನು ಸರಿ ದಾರಿಯಲ್ಲಿ ತರೋದಕ್ಕೆ ಪ್ರಯತ್ನವನ್ನು ನೀವು ಖಂಡಿತವಾಗ್ಲೂ ನಡೆಸಬೇಕು. ಏಕೆಂದರೆ ರಾಮಾಯಣ ಮಹಾಭಾರತ ಎಲ್ಲಿ ನೋಡಿದ್ರೂ ಹೆಣ್ಣು ಮಕ್ಕಳಿಗೆ ಏನಿದೆ, ಸ್ಥಿರತೆ ಇದೆ, ದೃಢತೆ ಇದೆ. ಅವ್ರು ಯಾವತ್ತೂ ಮನಸ್ಸಿನಿಂದ ಮಾಡುವಂಥದ್ದು ಒಳ್ಳೆ ಕೆಲಸವನ್ನು ಯಾವತ್ತವರು ಬಿಟ್ಕೊಡಲ್ಲ. ಅದನ್ನೆಲ್ಲ ಮುಂದಕ್ಕೆ ಬರ್ತಾ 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 ನೀವು ತಿಳ್ಕೊಳ್ತೀರ, ಆಯಿತಾ? ಎಲ್ಲರಿಗೂ ಒಳ್ಳೆಯದಾಗಲಿ, ಚಂದ್ರಿಗೂ ಕೂಡ ಒಳ್ಳೆಯದಾಗಲಿ, ನನ್ನ ಮಗಳಿಗೂ ಕೂಡ ಒಳ್ಳೆಯದಾಗಲಿ, ಎಲ್ಲರಿಗೂ ನಮಸ್ಕಾರ.
ಕಾರ್ಯಕ್ರಮಕ್ಕೆ ಬಂದು ಉಪಸ್ಥಿತಿಯನ್ನು ವಹಿಸಿ ಈ ಕಾರ್ಯಕ್ರಮದಲ್ಲಿ ಹಿತನುಡಿಗಳನ್ನಾಡಿದಂತಹ ಶ್ರೀಮತಿ ಮಲ್ಲಮ್ಮ ಶಿವಪ್ರಸಾದ್ ಅವರಿಗೆ ಧನ್ಯವಾದಗಳು ಹಾಗೂ ಅವರಿಗೆ ಫೌಂಡೇಶನ್ ವತಿಯಿಂದ ಗೌರವ ಸಮರ್ಪಣೆ.
ನೀವು ಬನ್ನಿ.
ಶ್ರೀಮತಿ ಮಲ್ಲಮ್ಮ ಶಿವಪ್ರಸಾದ್ ಅವರು.
ಈಗ ನಾನು ಪ್ರತಿ ಸಲ ಬಾಪ ಇಲ್ಲಿ ಚಂದ್ರ ಚಂದ್ರಪ್ಪ ಇಲ್ಲಿ ಬಾ, ಚಂದ್ರಪ್ಪ, ಚಂದ್ರಪ್ಪ ಬಾ, ನೀನು ಹೇಳ್ತೀನಿ
ಪರವಾಗಿಲ್ಲ, ಅಲ್ಲ ನಿಮ್ಗೆ ಇದು ದೊಡ್ಡ ಗುಣ ಮೇಡಮ್ದು ಅನ್ನೋದು.
ಬಾ ಬಾ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ ಸರ್ ಹತ್ರ ಬಾ ಬಾ.
ಬನ್ನಿ ಚಂದ್ರ.
ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ. ತನುವ ತೋಂಟವ ಮಾಡಿ.